ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಇಪ್ಪತ್ತ್ಮೂರು. ಅರಮನೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿಯ ಬಲರಾಮ ದ್ವಾರದಲ್ಲಿ ಓವರ್ಲ್ಯಾಂಡ್ ಅಸೋಸಿಯೇಷನ್ ಆಫ್ ಇಂಡಿಯಾ ವತಿಯ ಅಲೆಮಾರಿ ಸಮಾವೇಶಕ್ಕೆ mysuru ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಓವರ್ಲ್ಯಾಂಡ್ ಅಸೋಸಿಯೇಷನ್ನ ಬಿವಿ ರವೀನ್, ಉಪಾಧ್ಯಕ್ಷ ಸತ್ಯಜಿತ್ ಸರ್ಕಾರ್, ಸಂಘಟಕ ರೋಹಿತ್, ಶ್ರೀಮತಿ ಮೀನಾಕ್ಷಿ, ಹಿಮಾಚಲ ಪ್ರದೇಶದ ಜಗಮೋಹನ್ ಸೇತಿ, ಶ್ರೀಮತಿ ಇಂದು ಸೇತಿ, ಪದಾಧಿಕಾರಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
को प्रमोट किया जाए और ओवरलैंडिंग का कॉन्सेप्ट को और प्रमोट किया जाए। ओवरलैंडिंग इंडिया में बहुत नया है और ओवरलैंडिंग का मतलब ये होता है कि आप कहीं पर भी जाओ अपने गाड़ी में, ये गाड़ी में आपका खाने का, पीने का, सोने का सारा प्रबंध रहेगा और आप नेचर में रहो और फिर जब वहाँ से आप आ जाओ तो फिर जो भी आपका गार्बेजेस है उसको आप बटोर के लेके आओ ताकि नेचर को कोई हार्म ना पहुंचे। Sulaksh, you want to add something on that?
हाँ जी, सो ये जो ट्रैवल का तरीका है ये बहुत सस्टेनेबल तरीका है। इसमें हमें लोकेशन पर जहाँ भी हम घूमना चाहते हैं वहाँ पर किसी तरीके का नेचर को हार्म करने के लिए ऑब्जेक्टिव नहीं है हमारा। हमारा ऑब्जेक्टिव नहीं है कि वहाँ पर हम कुछ कंस्ट्रक्शन करें या किसी तरीके का नेचर के साथ छेड़छाड़ करें। हमारा ऑब्जेक्टिव है कि हम उस जगह को एंजॉय भी कर लें और जब हम वापस आए तो वो जगह बैक टू नेचर हो जाए, हैंड ओवर हो जाए। तो इस तरीके से ओवरलैंडिंग कम्युनिटी जो है वो नेचर को सस्टेन करते करते साथ में ट्रैवल को भी प्रमोट करता है।
अच्छा, मतलब आप कहाँ कहाँ घूमने के लिए जा रहे हैं?
इस बार तो अभी हम लोग स्टार्ट करके कूर्ग जा रहे हैं, तो कूर्ग में अलग अलग लोकेशंस है जहां पर हमारे व्हीकल्स जाएंगे। फुल्ली सेल्फ सस्टेन्ड व्हीकल है तो हमें किसी चीज़ की ज़रूरत नहीं पड़ेगी। नेचर जैसी है वैसे ही छोड़ के आगे बढ़ते जाएंगे।
आपका नाम बोलिए।
मेरा नाम सुलक्ष कौशिक है।
ಸರ್, ನಾವು Overlanding Association of India, All India Association. ಇದು ಓವರ್ಲ್ಯಾಂಡಿಂಗ್ ಅನ್ನೋದು ಹೊಸ ಕಾನ್ಸೆಪ್ಟು. ನಾವು ಎಲ್ಲ ಗಾಡಿಯಲ್ಲಿ ವಾಸ ಮಾಡ್ತೀವಿ ಅಂದ್ರೆ ಟೆಂಟ್ ಇರುತ್ತೆ, ಕಿಚನ್ ಫೆಸಿಲಿಟಿ ಇರುತ್ತೆ. ಎಲ್ಲಿ ಪರಿಸರನ ಡ್ಯಾಮೇಜ್ ಮಾಡ್ದಿರಂಗೆ, ಒಂದು ಏನು ಪ್ಲಾಸ್ಟಿಕ್ ಟ್ರೇಸ್ ಇಲ್ದಿರಂಗೆ ನಾವು ಟೂರಿಸಂ ಇದು. ನಮಗೆ ಈ ವೈಸ್ ಪ್ರೆಸಿಡೆಂಟ್ ಬಂದು ಸತ್ಯಜಿತ್ ಅವರು ಬಹಳ ಶ್ರಮೆಯಿಂದ ಈ ಇವೆಂಟ್ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಈ ವರ್ಷ ಫಸ್ಟ್ ಟೈಮ್ ಮೊದಲನೇ ಬಾರಿಗೆ ಸೌತ್ ಇಂಡಿಯಾಲಿ ಈ ಇದು ನಡೀತಾ ಇರೋದು ಮೀಟು. ನಾವು ಕೂರ್ಗ್ ಡೆಸ್ಟಿನೇಷನ್ ಇಟ್ಕೊಂಡು ವಿರಾಜ್ಪೇಟು, ಕುಶಾಲನಗರ, ಸಕಲೇಶ್ಪುರ ಮೂರು ಜಾಗದಲ್ಲಿ ನಾವು ಕ್ಯಾಂಪಿಂಗ್ ಮಾಡ್ತಾ ಇದ್ವಿ. ಮೇನ್ ಎರಡು ಕ್ಯಾಂಪಿಂಗ್ ಬಂದು ವಿರಾಜ್ಪೇಟೆ ಆಮೇಲೆ ಕುಶಾಲನಗರಲ್ಲಿ. ಅಲ್ಲದ ಅದೇ ಅದ್ರ ಜೊತೆಲಿ ನಾವು ಒಂದು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದೀವಿ. ಫ್ರೀ ಬುಕ್ಸು, ಆಮೇಲೆ ಯೂನಿಫಾರ್ಮ್ಸು, ಹೆಲ್ತ್ ಸ್ಯಾನಿಟರಿ, ಇದು ಲೇಡೀಸ್ಗೆ ಹೆಲ್ತ್ ಹೈಜೀನ್ ಹೈಜೀನ್ ಬಗ್ಗೆ ಮೆಡಿಕಲ್ ಮೆಡಿಕಲ್ ಕ್ಯಾಂಪು ಮಾಡ್ತಾ ಇದೀವಿ. ಆಮೇಲೆ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಎಲ್ಲ ಇದ್ರದ್ದು ಡಿಸ್ಟ್ರಿಬ್ಯೂಷನ್ ಇದೆ. ಆಮೇಲೆ ನಮಗೆ ಮಾರ್ಗದರ್ಶಕರು ಬಂದು ಈ ಇವೆಂಟ್ಗೆ ಸತ್ಯಜಿತ್ ಸರ್ಕಾರ್ ಅವರು ಬಹಳಷ್ಟು ಶ್ರಮ ಮಾಡಿ ಈ ಇವೆಂಟ್ ಅನ್ನು ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನಾವು ಐವತ್ತು ವೆಹಿಕಲ್ಸ್, ಯಾರು ಯಾರಿಗೂ ಪರಿಚಯ ಇಲ್ಲ, ಎಲ್ಲರೂ ಮೊದಲ ಬಾರಿಗೆ ಸಾಕಷ್ಟು ಜನ ಹೊಸ ಫ್ರೆಂಡ್ಸ್ ಮಾಡ್ಕೊಂತ ಇದೀವಿ. ಅಲ್ಲೇ ನಮಗೆ ಸೀನಿಯರ್ ಬಂದು ಸೇತಿ ಅವರು ಅಂತ, ಮೇಡಮ್ ಇಂದು ಅಂತ, ಅವರು ಹಿಮಾಚಲ್ ಪ್ರದೇಶ್ ಸೋಲನಿಂದ ಮೆಟಡೋರ್ ಬಂದಿದ್ದಾರೆ. ಅವ್ರಿಗೆ ಎಂಬತ್ತು ವರ್ಷ, ಲಾಸ್ಟ್ ಇಪ್ಪತ್ತು ವರ್ಷದಿಂದ ಅವರು ವೆಹಿಕಲ್ ಅಲ್ಲಿ ಪೂರ್ವ ಇಂಡಿಯಾ ಸುತ್ತಾ ಇದ್ದಾರೆ. ಹತ್ತು ವರ್ಷದಿಂದ ಮೆಟಡೋರ್ ಓಡಿಸ್ತಾ ಇದ್ದಾರೆ. ಸೊ ನಿಮ್ಗೆ ಏನಾದ್ರು ಕ್ವಶನ್ ಇದ್ರೆ ಹೇಳಿ, ಹೇಳ್ಬೋದು. ನನ್ನ ಹೆಸರು ರವೀನ್ ಅಂತ. ಇವತ್ತು ಎಂ ಪಿ mysuru ಮಹಾರಾಜರು ಒಡೆಯಾರು, ಯದುವೀರ್ ಒಡೆಯಾರು, ಹಾ, ಅವ್ರು ಇವತ್ತು ನಮ್ಗೆ ಫ್ಲಾಗ್ ಆಫ್ ಮಾಡ್ತಾ ಇದಾರೆ. ಆಮೇಲೆ ಇವತ್ತು ತುಂಬಾ ಇಂಪಾರ್ಟೆಂಟ್ ನಮ್ಗೆ ಇದು ಫ್ಲಾಗ್ ಆಫ್ ಮಾಡಿದ್ರೆ ಬಹಳಷ್ಟು ಮೈಸೂರಿಗೆ ನಾವೊಂದು ನಮ್ಗೆ ಗೊತ್ತಿರೋಂಗೆ Mysuru is a very important place. ನಾವು we want to take it as ಇವಾಗ ಇವಾಗ ಸ್ಟಾರ್ಟ್ ಆಯ್ತು, ಇವತ್ತಿಂದ ಫ್ಲಾಗ್ ಆಫ್ ಸರ್. ಇವಾಗ ಇವಾಗ ಇಲ್ಲಿಂದ ಇವತ್ತು night on the way to Kushalnagar, ನಾಳೆ ಕುಶಾಲನಗರದಿಂದ ವಿರಾಜ್ಪೇಟೆಗೆ, ಅದಾದ್ಮೇಲೆ ಮೂರು ದಿವಸ ಅಲ್ಲಿ ವಿರಾಜ್ಪೇಟೆ, ಮೂರು ದಿವಸ ಕುಶಾಲನಗರ. ಕ್ಯಾಂಪ್ ತೋಡಿ ಅಂತ ಸೆಕೆಂಡ್ ಡೆಸ್ಟಿನೇಷನ್. ಅವ್ರು ಇಲ್ಲೇ ಇದ್ದಾರೆ ನಮ್ಮ ಗೆಳೆಯರು. ನನ್ನ ಹೆಸರು ರವೀನ್ ಅಂತ, ನಾವು Bengaluru sir. Thank you sir.
ये प्रोग्राम एनुअल होता है। इस बार इन्होंने डिसाइड किया कि यहाँ mysuru से चलेंगे और हम लोग मेडिकेरी और कूर्ग सारे इस एरिया में वो देखेंगे, क्योंकि ये सब लोगों को बहुत पसंद है यहाँ आना। तो हमें इतना पसंद है कि हम लोग सोलन से ढाई हज़ार के ऊपर किलोमीटर चल के यहाँ सैर करने आए, इनके साथ घूमने आए।
हमें नौ दिन लग गए।
आने जाने में आपको कितने दिन लगे?
नौ दिन लगे अभी सोलन से यहाँ पहुँचते पहुँचते। हम धीरे धीरे आते हैं, हमारी गाड़ी भी हमारी उम्र की है, हम हम भी <laughs> तो, तो हमें नौ दिन लग गए। तो लेकिन बहुत अच्छा लग रहा है, it's worth it हमें लग रहा है।
तो आप आ, कितने दिन से, मतलब पहले भी आपने ये इस टाइप की यात्राएं की?
वो हमने की है।
की है,
कहाँ कहाँ की पहले?
पहले देहरादून में किया, देहरादून में गए थे, फिर उसके बाद हम गोवा गए, फिर मध्य प्रदेश गए, अब यहाँ आए।
और उसके पहले कार कार में तो सारे इंडिया में घूमते रहते थे।
पहले हम अपने कार में इंडिया में घूमे,
और पहले mysuru आ चुके हैं हम कार में, यहाँ घूम चुके हैं यहाँ पे।
बच्चे छोटे थे उनको लेके आते थे।
तो उसके बाद फिर हमने ये गाड़ी बनाई कि ताकि आराम से विथ हमारे पास बाथरूम किचन वगैरह सब अंदर ही है, तो घूमना आसान हो जाता है इस तरह।
आपका नाम बोलिए।
हाँ, मेरा नाम जगमोहन सिंह सेठी है and I am exactly just about eighty three months short of eighty to be exact. So पर हम लोग कोशिश करें कि लाइफ के एंड तक हमारी ये यात्राएं चलती रहें, ये हमारी विश है, आखिरी विश।
मुझे तो यही लगता है घूमते रहेंगे तो ठीक रहेंगे, अगर बैठ गए तो बैठ जाएंगे, इसलिए हम घूमते रहते हैं।
आपका नाम बोलिए।
मेरा नाम Indu Sethi and I am going to be seventy seven now in April.
ಬಾರಿಗೆ ಒಂದು ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಬೇಕು ಅಂತೇಳಿ mysuru ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದರಾದಂಥ ಸನ್ಮಾನ್ಯ ಶ್ರೀ ಮಹಾರಾಜ್ ಯದುವೀರ್ ಕೃಷ್ಣದತ್ತ ಒಡೆಯರವರು ಆಗಮಿಸಿದ್ದಾರೆ. ಅವರು ಈಗ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕು ಅಂತೇಳಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದಂತಹ ಸ್ವಾಗತದೊಂದಿಗೆ ಅವರನ್ನ ಮಾತನಾಡಿಸಲಿಕ್ಕೆ ಬಯಸ್ತೇವೆ.
ಓವರ್ಲ್ಯಾಂಡರ್ ಅಸೋಸಿಯೇಷನ್ ಆಫ್ ಇಂಡಿಯಾ ಇವರ ವತಿಯಿಂದ ಈ ಒಂದು ಸಣ್ಣ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಇಡೀ ಭಾರತವನ್ನು ಅವರ ಏನು ಏನು ವೆಹಿಕಲ್ಸ್ಗಳಿದಾವೆ ಅದರ ಮೂಲಕ ಅದು ಪ್ರವಾಸ ಮಾಡ್ತಾ ಬಂದಿದ್ದಾರೆ. ಅನೇಕ ಭಾಗಗಳಿಗೆ ಈ ಏನು ಸಮಯದಲ್ಲಿ, ಚಳಿಗಾಲದ ಸಮಯದಲ್ಲಿ ಒಂದು ಪ್ರವಾಸ ಅಥವಾ ಒಂದು ಟೂರ್ ಅನ್ನು ಏರ್ಪಡಿಸಿ ಅವರೆಲ್ಲರೂ ಜೊತೆಗೆ ಸೇರಿ ಭಾರತದ ಒಂದು ಪ್ರವಾಸ ಮಾಡ್ತಾ ಬಂದಿದ್ದಾರೆ. ಇವತ್ತು ನಮ್ಮ mysuru ಮತ್ತು ಕೊಡಗು ಕ್ಷೇತ್ರದಲ್ಲಿ ಅವರು ಸಹ ಈ ಒಂದು ಓವರ್ಲ್ಯಾಂಡರ್ ಮೂಲಕ ಟೂರ್ ಅನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಇಷ್ಟಪಡಬೇಕಾಗಿರುವಂಥದ್ದು, ಇವರು ಬಹಳ ಪ್ರಕೃತಿಯ ಒಂದು ಸಂರಕ್ಷಣೆಗಾಗಿ ಬಹಳಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅವರ ಟೂರು ಮಾಡುವಾಗೆಲ್ಲಾನು ಕೂಡ ಎಲ್ಲಾನು ಒಂದು ಆ ಕ್ಷೇತ್ರದ ಒಂದು ಕಾಳಜಿ ಇಟ್ಕೊಂಡೇ ಅವರು ಕೆಲಸವನ್ನು ಮಾಡೋದು ಮತ್ತು ನಂತರ ಸಮಾಜ ಸೇವೆನೂ ಕೂಡ ಈ ಟೂರ್ ಮೂಲಕ ಮಾಡ್ತಾ ಇರೋದು ಎಲ್ಲಾನು ಕೂಡ ಶ್ಲಾಘನೀಯ. ಸೊ ಇದು ನಮ್ಮ ಕೋಟೆ ಆಂಜನೇಯ ಒಂದು ಏನು ಈ ಒಂದು ಜಾಗದಲ್ಲಿ ಎಲ್ಲಾನು ಕೂಡ ಮೈಸೂರಲ್ಲಿ ಪ್ರಾರಂಭ ಆಗೋದು ಈ ಒಂದು ಕೋಟೆ ಆಂಜನೇಯ ಒಂದು ಬಾಗಿಲಿನಿಂದಾನೇ. ಮೈಸೂರು ಕ್ಷೇತ್ರದಲ್ಲಿ ಇದೆಲ್ಲ ಅವರ ಏನು ಪ್ರವಾಸ ಆಗ್ತಾ ಇದೆ, ಎಲ್ಲಾನು ಕೂಡ ಯಶಸ್ವಿ ಆಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಅವರ ಒಂದು ಒಳ್ಳೆ ಕೆಲಸಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ಅವ್ರು ಮತ್ತೊಮ್ಮೆ ನಮ್ಮೆಲ್ಲರ ಒಂದು ಶುಭಾಶಯಗಳನ್ನು ಹೇಳ್ತಾ ಜೈ ಹಿಂದ್, ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.